ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ರಾಶಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ನಕ್ಷತ್ರಗಳು ಮತ್ತು ಅವುಗಳ ಪಾದಗಳ ಬಗ್ಗೆ ತಿಳ್ಕೊಂಬರೋಣ. ಸ್ನೇಹಿತರೆ, ನಮ್ಮಲ್ಲಿ ಒಂದು ಮಗು ಏನಾದರೂ ಜನಿಸಿದರೆ ಮೊದಲು ಅದಕ್ಕೆ ಏನು ಹೆಸರಿಡಬೇಕು ಅಂತ ಆಲೋಚನೆ ಮಾಡ್ತೀವಿ. ಅದಕ್ಕೆ ಮಗುವಿನ ಹುಟ್ಟಿದ ಸಮಯ ಮತ್ತು ದಿನಾಂಕದ ಆಧಾರದ ಮೇಲೆ ನಮ್ಮ ಮಗುವಿಗೆ ಯಾವ ಹೆಸರು ಯಾವ ಅಕ್ಷರದಿಂದ ಬರುತ್ತೆ, ಯಾವುದು ತುಂಬ ಸೂಕ್ತ ಅನ್ನೋದನ್ನು ತಿಳ್ಕೊತೀವಿ. ಆದರೆ ನಾವೆಲ್ಲ ಅಂದ್ಕೊಂಡಿದ್ದೀವಿ, ಮಗುವಿನ ಹುಟ್ಟಿದ ಸಮಯದ ಆಧಾರದ ಮೇಲೆ ಯಾವ ರಾಶಿ ಬರುತ್ತೋ ಮಗುವಿನ ಹೆಸರು ಬಲಕ್ಕೆ ಆ ರಾಶಿಗೆ ಯಾವ ಅಕ್ಷರಗಳು ಬರ್ತವೆ ಅನ್ನೋದರ ಆಧಾರದ ಮೇಲೆ ಹೆಸರನ್ನು ಇಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಆದರೆ ಅದು ತುಂಬಾ ತಪ್ಪು ಸ್ನೇಹಿತರೆ. ನಾವು ರಾಶಿಯ ಆಧಾರದ ಮೇಲೆ ಮಗುವಿಗೆ ಹೆಸರನ್ನು ಇಡೋದಿಲ್ಲ. ಇದು ತುಂಬ ಜನಕ್ಕೆ ಗೊತ್ತಿರಲ್ಲ. ಈ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ತುಂಬ ಡೀಟೇಲಾಗಿ ಹೇಳ್ತೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸ್ನೇಹಿತರೆ, ನಾವು ರಾಶಿಯ ಆಧಾರದ ಮೇಲೆ ಹೆಸರನ್ನು ಸೆಲೆಕ್ಟ್ ಮಾಡೋದು ತಪ್ಪು. ತುಂಬ ಜನ ಆ ತಪ್ಪನ್ನು ಮಾಡ್ತಿರಬಹುದು. ಇನ್ನು ಕೆಲವರು ಖಂಡಿತ ಅದನ್ನು ಕರೆಕ್ಟಾಗಿ ಮಾಡ್ತಾ ಇರ್ತಾರೆ. ನಾವು ನಕ್ಷತ್ರದ ಆಧಾರದ ಮೇಲೆ ಹೆಸರನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಒಂದು ರಾಶಿಗೆ ಮೂರು ನಕ್ಷತ್ರಗಳು ಬರ್ತವೆ. ಅಂದರೆ ಹನ್ನೆರಡು ರಾಶಿಗೆ ಹನ್ನೆರಡು ಮೂರಲಿ ಮೂವತ್ತಾರು, ಮೂವತ್ತಾರು ನಕ್ಷತ್ರಗಳು ಬರ್ತಾವ ಅಂತ ನೀವು ಅನ್ಕೋತಿರ್ಬೋದು. ಖಂಡಿತ ಇಲ್ಲ. ಹನ್ನೆರಡು ರಾಶಿಗಳು, ಇಪ್ಪತ್ತೇಳು ನಕ್ಷತ್ರಗಳು. ಹಾಗಾದರೆ ಹನ್ನೆರಡು ರಾಶಿಗೆ ಇಪ್ಪತ್ತೇಳು ನಕ್ಷತ್ರಗಳು ಹೆಂಗೆ ಮ್ಯಾಚ್ ಆಗುತ್ತೆ ಅನ್ನೋದು ನಿಮ್ಮ ಮನಸ್ಸಿನ ಸಂದೇಹ ಇರ್ಬೋದು. ಅದು ಈ ವಿಡಿಯೋನ ನೀವು ಪೂರ್ತಿ ನೋಡ್ತಾ ಇದ್ದರೆ ಖಂಡಿತ ನಿಮಗೆ ಅದೆಲ್ಲ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಸ್ ಕೂಡ ನಿಮಗೆ ಸಿಗುತ್ತೆ. ಸ್ನೇಹಿತರೆ, ರಾಶಿಯಲ್ಲಿ ನಕ್ಷತ್ರದ ಪ್ರತಿ ಪಾದವು ನಕ್ಷತ್ರದ ನಾಲ್ಕು ಭಾಗಗಳಲ್ಲಿ ಒಂದಾಗಿರುತ್ತದೆ. ಒಂದು ರಾಶಿಯು ಮೂವತ್ತು ಡಿಗ್ರಿಯನ್ನು ಹೊಂದಿರುತ್ತದೆ ಮತ್ತು ಒಂದು ನಕ್ಷತ್ರವು ಮೂವತ್ತು ಡಿಗ್ರಿ ಇಪ್ಪತ್ತು ನಿಮಿಷಗಳನ್ನು ಹೊಂದಿರುತ್ತದೆ. ಹೀಗಾಗಿ ಒಂದು ನಕ್ಷತ್ರವು ನಾಲ್ಕು ಪಾದಗಳಾಗಿ ವಿಂಗಡಣೆಯಾಗುತ್ತದೆ. ಪ್ರತಿಯೊಂದು ಕೂಡ ಮೂರು ಡಿಗ್ರಿ ಇಪ್ಪತ್ತು ನಿಮಿಷಗಳನ್ನು ಹೊಂದಿರುತ್ತದೆ. ಅಂದರೆ ಉದಾಹರಣೆಗೆ ಒಂದು ನಕ್ಷತ್ರವು ನಾಲ್ಕು ಪಾದಗಳನ್ನು ಹೊಂದಿರುತ್ತದೆ. ಪ್ರತಿಯೊಂದು ರಾಶಿಯಲ್ಲಿ ಎರಡು ಕಾಲು ನಕ್ಷತ್ರಗಳು ಇರುತ್ತವೆ. ಹೀಗಾಗಿ ಒಂದು ರಾಶಿಯು ಒಂಬತ್ತು ಪಾದಗಳನ್ನು ಹೊಂದಿರುತ್ತದೆ. ಅದು ಯಾವ ರೀತಿ ಅಂತ ನಿಮಗೆ ವಿಡಿಯೋದಲ್ಲಿ ನಾನು ವಿವರಿಸ್ತಾ ಹೋಗ್ತೀನಿ. ಖಂಡಿತ ನಿಮಗೆ ಅವಾಗ ನೀಟಾಗಿ ಅರ್ಥ ಆಗುತ್ತೆ. ಒಂದು ನಕ್ಷತ್ರದ ಪಾದವು ವ್ಯಕ್ತಿಯ ಜನನ ಸಮಯದಲ್ಲಿ ಚಂದ್ರನು ಯಾವ ಭಾಗದಲ್ಲಿ ನೆಲೆಗೊಂಡಿರುತ್ತಾನೆ ಎಂಬುದನ್ನು ನಿರ್ಧರಿಸುತ್ತದೆ. ಇದು ವ್ಯಕ್ತಿಯ ಜಾತಕದಲ್ಲಿ ನಕ್ಷತ್ರ ಮತ್ತು ರಾಶಿಯ ಜೊತೆಗೆ ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ಭವಿಷ್ಯದ ಮೇಲೆ ತುಂಬ ಪ್ರಭಾವ ಮತ್ತು ಪರಿಣಾಮವನ್ನು ಬೀರುತ್ತೆ. ಸ್ನೇಹಿತರೆ, ಈಗ ನಾವು ಮೊದಲನೇ ರಾಶಿ ಮೇಷ ರಾಶಿಯ ನಕ್ಷತ್ರಗಳು ಯಾವುವು ಅನ್ನೋದನ್ನು ನೋಡ್ತಾ ಹೋಗೋಣ.
ಸ್ನೇಹಿತರೆ, ಮೊದಲನೆಯ ರಾಶಿ ಮೇಷ ರಾಶಿಯಲ್ಲಿ ಮೂರು ನಕ್ಷತ್ರಗಳು ಬರುತ್ತವೆ. ಮೊದಲನೇದಾಗಿ ಅಶ್ವಿನಿ ನಕ್ಷತ್ರದಲ್ಲಿ ನಾಲ್ಕು ಪಾದಗಳು, ಭರಣಿ ನಕ್ಷತ್ರದಲ್ಲಿ ನಾಲ್ಕು ಪಾದಗಳು ಮತ್ತು ಕೃತಿಕಾ ನಕ್ಷತ್ರದಲ್ಲಿ ಒಂದು ಪಾದ ಬರುತ್ತೆ. ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಮೂರು ಪಾದ, ರೋಹಿಣಿ ನಕ್ಷತ್ರದಲ್ಲಿ ನಾಲ್ಕು ಪಾದ, ಹಾಗೆ ಮೃಗಶಿರ ನಕ್ಷತ್ರದಲ್ಲಿ ಎರಡು ಪಾದ, ಒಟ್ಟು ಒಂಬತ್ತು ಪಾದಗಳು. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಎರಡು ಪಾದ, ಆರ್ದ್ರ ನಕ್ಷತ್ರದಲ್ಲಿ ನಾಲ್ಕು ಪಾದ, ಪುನರ್ವಸು ನಕ್ಷತ್ರದಲ್ಲಿ ಮೂರು ಪಾದ, ಒಟ್ಟು ಒಂಬತ್ತು ಪಾದ ಆಯಿತು. ಇನ್ನು ಕರ್ಕ ಅಥವಾ ಕಟಕ ರಾಶಿ. ಈ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಒಂದು ಪಾದ, ಪುಷ್ಯ ನಕ್ಷತ್ರದಲ್ಲಿ ನಾಲ್ಕು ಪಾದ ಮತ್ತು ಆಶ್ಲೇಷ ನಕ್ಷತ್ರದಿಂದ ನಾಲ್ಕು ಪಾದ, ಒಟ್ಟು ಒಂಬತ್ತು ಪಾದ ಆಯಿತು. ಇನ್ನು ಸಿಂಹ ರಾಶಿ. ಸಿಂಹ ರಾಶಿಯಲ್ಲಿ ಮಘ ನಕ್ಷತ್ರದಿಂದ ನಾಲ್ಕು ಪಾದ, ಪೂರ್ವ ಫಲ್ಗುಣಿ ನಕ್ಷತ್ರದಿಂದ ನಾಲ್ಕು ಪಾದ, ಉತ್ತರ ಫಲ್ಗುಣಿ ನಕ್ಷತ್ರದಿಂದ ಒಂದು ಪಾದ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಉತ್ತರ ಫಲ್ಗುಣಿ ನಕ್ಷತ್ರದಿಂದ ಮೂರು ಪಾದ, ಹಸ್ತ ನಕ್ಷತ್ರದಿಂದ ನಾಲ್ಕು ಪಾದ, ಚಿತ್ರ ನಕ್ಷತ್ರದಿಂದ ಎರಡು ಪಾದ. ಇನ್ನು ಮುಂದಿನ ರಾಶಿ ತುಲಾ ರಾಶಿ. ಈ ರಾಶಿಯಲ್ಲಿ ಚಿತ್ರ ನಕ್ಷತ್ರದಿಂದ ಎರಡು ಪಾದ, ಸ್ವಾತಿ ನಕ್ಷತ್ರದಿಂದ ನಾಲ್ಕು ಪಾದ, ವಿಶಾಖ ನಕ್ಷತ್ರದಿಂದ ಮೂರು ಪಾದ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ವಿಶಾಖ ನಕ್ಷತ್ರದಿಂದ ಒಂದು ಪಾದ, ಅನುರಾಧ ನಕ್ಷತ್ರದಿಂದ ನಾಲ್ಕು ಪಾದ, ಜ್ಯೇಷ್ಠ ನಕ್ಷತ್ರದಿಂದ ನಾಲ್ಕು ಪಾದ. ಇನ್ನು ಮುಂದಿನ ರಾಶಿ ಧನುರಾಶಿ. ಈ ಧನುರಾಶಿಯಲ್ಲಿ ಮೂಲ ನಕ್ಷತ್ರದಿಂದ ನಾಲ್ಕು ಪಾದ, ಪೂರ್ವ ಆಷಾಢ ನಕ್ಷತ್ರದಿಂದ ನಾಲ್ಕು ಪಾದ, ಉತ್ತರ ಆಷಾಢ ನಕ್ಷತ್ರದಿಂದ ಒಂದು ಪಾದ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿ ಉತ್ತರ ಆಷಾಢ ನಕ್ಷತ್ರದಿಂದ ಮೂರು ಪಾದ, ಶ್ರವಣ ನಕ್ಷತ್ರದಿಂದ ನಾಲ್ಕು ಪಾದ, ಧನಿಷ್ಠ ನಕ್ಷತ್ರದಿಂದ ಎರಡು ಪಾದ. ಇನ್ನು ಮುಂದಿನ ರಾಶಿ ಕುಂಭ ರಾಶಿ. ಕುಂಭ ರಾಶಿಯಲ್ಲಿ ಧನಿಷ್ಠ ನಕ್ಷತ್ರದಿಂದ ಎರಡು ಪಾದ, ಶತಭಿಷ ನಕ್ಷತ್ರದಿಂದ ನಾಲ್ಕು ಪಾದ, ಪೂರ್ವ ಭಾದ್ರಪದ ನಕ್ಷತ್ರದಿಂದ ಮೂರು ಪಾದ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿ ಪೂರ್ವ ಭಾದ್ರಪದ ನಕ್ಷತ್ರದಿಂದ ಒಂದು ಪಾದ, ಉತ್ತರ ಭಾದ್ರಪದ ನಕ್ಷತ್ರದಿಂದ ನಾಲ್ಕು ಪಾದ, ಹಾಗೆ ರೇವತಿ ನಕ್ಷತ್ರದಿಂದ ನಾಲ್ಕು ಪಾದ ಬರುತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಏನು ಹೇಳ್ತಾ ಬಂದೆ, ಯಾವ ಯಾವ ರಾಶಿಗೆ ಮೂರು ಮೂರು ನಕ್ಷತ್ರಗಳು ಬರ್ತವೆ ಮತ್ತು ಯಾವ ನಕ್ಷತ್ರಕ್ಕೆ ಎಷ್ಟು ಪಾದಗಳು ಬರ್ತವೆ ಅಂತ ಹೇಳ್ತಾ ಬಂದೆ. ಅದರಲ್ಲಿ ನಾವು ಈ ನಕ್ಷತ್ರಗಳ ಆಧಾರದ ಮೇಲೆ ಹೆಸರನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈಗ ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ಇದರ ಡೀಟೇಲ್ಸನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಆ ವಿಡಿಯೋ ಕೂಡ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ, ನಿಮಗೆ ಖಂಡಿತ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಇದು ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಹಂಗಾಗಿ ಇದನ್ನು ಸ್ವಲ್ಪ ಸಿಂಪಲ್ಲಾಗಿ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಯಾವ ಯಾವ ನಕ್ಷತ್ರಕ್ಕೆ ಯಾವ ಯಾವ ಪಾದಕ್ಕೆ ಯಾವ ಯಾವ ಅಕ್ಷರಗಳು ಬರ್ತವೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಮೇಷ ರಾಶಿಯಲ್ಲಿ ಅಶ್ವಿನಿ nakshatra ಮೊದಲನೇದಾಗಿ ಬಂದಿದೆ. ಅದಕ್ಕೆ ನಾಲ್ಕು ಪಾದಗಳಿದ್ದಾವೆ. ಈಗ ನಾಲ್ಕು ಪಾದಗಳಿಗೆ ಒಂದೊಂದು ಪಾದಕ್ಕೂ ಕೂಡ ಒಂದೊಂದು ಅಕ್ಷರಗಳು ಬರ್ತವೆ. ಮೊದಲನೇ ಪಾದಕ್ಕೆ ಒಂದು ಅಕ್ಷರ ಬರುತ್ತೆ, ಎರಡನೇ ಪಾದಕ್ಕೆ ಒಂದು ಅಕ್ಷರ ಬರುತ್ತೆ, ಮೂರನೇ ಪಾದಕ್ಕೆ ಒಂದು ಅಕ್ಷರ, ನಾಲ್ಕನೇ ಪಾದಕ್ಕೆ ಒಂದು ಅಕ್ಷರ ಬರುತ್ತೆ. ಹಾಗೆಯೇ ಭರಣಿ ನಕ್ಷತ್ರದಲ್ಲೂ ಕೂಡ ನಾಲ್ಕು ಪಾದಗಳಿರ್ತವೆ. ಮೊದಲನೇ ಪಾದಕ್ಕೆ ಒಂದು ಅಕ್ಷರ, ಎರಡನೇ ಪಾದಕ್ಕೆ ಒಂದು ಅಕ್ಷರ, ಮೂರನೇ ಪಾದಕ್ಕೆ ಒಂದು ಅಕ್ಷರ, ನಾಲ್ಕನೇ ಪಾದಕ್ಕೆ ಒಂದು ಅಕ್ಷರ ಬರುತ್ತೆ. ಇನ್ನು ಕೃತಿಕ ನಕ್ಷತ್ರದಲ್ಲಿ ಒಂದು ಪಾದ ಇದೆ, ಹಂಗಾಗಿ ಒಂದೇ ಅಕ್ಷರ ಬರುತ್ತೆ. ಯಾವುದೇ ಪಾದಕ್ಕೂ ಕೂಡ ಎರಡು ಅಕ್ಷರಗಳು ಬರೋದಿಲ್ಲ. ನಾವೇನು ಅನ್ಕೋತೀವಿ, ಮೇಷರಾಶಿಯಲ್ಲಿ ನಮಗು ಜನಿಸಿದೆ ಅಂದ ಕೂಡಲೇ ಅದಕ್ಕೆ ಎಂಟತ್ತು ಅಕ್ಷರಗಳು ಬರ್ತವೆ, ಅದರಲ್ಲಿ ಯಾವುದನ್ನು ಬೇಕಾದ್ರೂ ಇಡ್ಬೋದು ಅಂತ ಅನ್ಕೋತೀವಿ. ಖಂಡಿತ ಅದು ತಪ್ಪು. ಮೇಷರಾಶಿ ಮತ್ತು ಅದರ ಜೊತೆಗಿನ ನಕ್ಷತ್ರವನ್ನು ಕೂಡ ನಾವು ಪರಿಗಣನೆಗೆ ತಗೋಬೇಕಾಗುತ್ತೆ. ಈಗ ಮೇಷರಾಶಿಯಲ್ಲಿ ನಮ್ಮ ಮಗು ಅಶ್ವಿನಿ ನಕ್ಷತ್ರದ ಮೂರನೇ ಪಾದದಲ್ಲಿ ಜನಿಸಿದೆ ಅಂತಂದರೆ ಅದಕ್ಕೆ ಒಂದು ಅಕ್ಷರ ಬರುತ್ತೆ, ಮೊದಲನೇ ಅಕ್ಷರ. ಆ ಅಕ್ಷರದಿಂದ ಶುರುವಾಗುವಂಥ ಹೆಸರನ್ನೇ ಮಗುವಿಗೆ ಇಡಬೇಕಾಗುತ್ತೆ. ಅದನ್ನು ಬಿಟ್ಟು ಬೇರೆ ಯಾವುದೇ ಹೆಸರು ಇಟ್ಟರೆ ಅಷ್ಟು ಸೂಕ್ತ ಆಗೋದಿಲ್ಲ ಅನ್ನೋದು ಜ್ಯೋತಿಷ್ಯದ ನಂಬಿಕೆಯಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ. ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಹೇಳ್ತೀನಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಯಾವ ಯಾವ ನಕ್ಷತ್ರಗಳ ಯಾವ ಯಾವ ಪಾದಗಳಿಗೆ ಯಾವ ಯಾವ ಅಕ್ಷರಗಳು ಬರ್ತಾವೆ ಅನ್ನೋದನ್ನು ತುಂಬ ಡೀಟೇಲಾಗಿ ತಿಳಿಸ್ತೀನಿ. ಅದನ್ನು ನೋಡಿದ್ರೆ ನಿಮಗೆ ಇನ್ನೂ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.